ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಡಿಎಸ್ ವೀರಯ್ಯರವರ ಸುಪುತ್ರರಾದ ಸ್ವರೂಪ್ ವೀರಯ್ಯರವರ ಹುಟ್ಟುಹಬ್ಬದ ಪ್ರಯುಕ್ತ ಸ್ವರೂಪ್ ವೀರಯ್ಯರವರ ಅಪಟ ಅಭಿಮಾನಿ ಹಾಗೂ ಗ್ರಾಮದ ಯುವ ಮುಖಂಡರಾದ ರಂಜಿತ್ ಮೈಲಾರಿರವರ ನೇತೃತ್ವದಲ್ಲಿ ಮಕ್ಕಳ ಮನೆ ಮಕ್ಕಳಿಗೆ 40 ಚೇರನ್ನ ಉಚಿತವಾಗಿ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗಣ್ಣರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ರೇಖಾ, ಮುಖಂಡರಾದ ಸುದರ್ಶನ್, ರಂಜಿತ್, ಸಿದ್ದರಾಜು, ಲೋಕೇಶ್, ಶಿಕ್ಷಕರುಗಳಾದ ಜಾನ್ಸಿ, ದಾರೀಶ್, ಬಸವರಾಜು, ಕವಿತಾ, ದೀಪಿಕಾ ಸೇರಿದಂತೆ ಇತರರು ಹಾಜರಿದ್ದರು. ವರದಿ DIAMOND TV Kannada, Mandya.
ಮಾಜಿ MLC DS ವೀರಯ್ಯನವರ ಮಗ ಸ್ವರೂಪ್ ಅಂತ ಬರ್ಕೊಂಡು ಇದು ಮಾಡಿ.
ಬರೀ ಕೈ ಕಟ್ಟಿ, ಫಿಂಗರ್ಸ್ ಬೇಡ. ಮಕ್ಕಳೇ, ಫೋಲ್ಡ್ ಹ್ಯಾಂಡ್ಸ್. ವೇದಿಕೆ ಮೇಲೆ ನೆರೆದಿರುವಂತಹ ನಮ್ಮ SDMC ಅಧ್ಯಕ್ಷರಾದಂತಹ ನಾಗಣ್ಣ ಸರ್ ಅವರಿಗೆ, ಉಪಾಧ್ಯಕ್ಷರಾದಂತಹ ರೇಖಾ ಮೇಡಮ್ ರವರಿಗೆ ಹಾಗೂ ಯುವ ನಾಯಕರು DS Veeraiah ಅವರ ಮಗನಾದಂತಹ ಸ್ವರೂಪ್ ಅವರ ಅನುಪಸ್ಥಿತಿಯಲ್ಲಿ ಅವರ ಅಭಿಮಾನಿಗಳಾದಂತಹ ಸುದರ್ಶನ್ ಸರ್ ಅವರಿಗೆ ಹಾಗೂ ರಂಜಿತ್ ಮೈಲಾರಿ ಸರ್ ಅವರಿಗೆ ಹಾಗೂ ಲೋಕೇಶ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ನಮ್ಮ ಮಕ್ಕಳ ಕಾಳಜಿಯನ್ನ ವಹಿಸಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಡುಕೊತ್ನಳ್ಳಿ ಮಕ್ಕಳ ಏಳಿಗೆಯ ಬಗ್ಗೆ ಆಲೋಚಿಸಿ ನಮ್ಮ ಮಕ್ಕಳ ಒಂದು ಭವಿಷ್ಯಕ್ಕೆ ನೆರವಾಗುವಂತಹ ಪೀಠೋಪಕರಣಗಳನ್ನು ನಮ್ಮ ಶಾಲೆಗೆ ಕೊಡುಗೆಯಾಗಿ ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ನನ್ನ ಶಾಲೆಯ ಪರವಾಗಿ, ನನ್ನ ಇಲಾಖೆಯ ಪರವಾಗಿ ಹಾಗೂ ನನ್ನ ಸಹ ಮಿತ್ರರ ಪರವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.
ಕಾಡ್ಕೊತ್ನಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮದ ಮುಖಂಡರಾದಂಥ DS ವೀರಯ್ಯನವರ ಮಗ ಕೆ ಸ್ವರೂಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿ ಹಾಗೂ ಗೆಳೆಯರಾದಂಥ ರಂಜಿತ್ ಅವರು ನಮ್ಮ ಶಾಲೆಯ ಮಕ್ಕಳ ಮನೆಗೆ ಚೇರನ್ನು ಕೊಡಿಸೋದ್ರ ಮುಖಾಂತರ ಅವರ ಅಭಿಮಾನ ತೋರಿಸ್ಕೊಂಡಿದ್ದಾರೆ. ದೇವರು ಸ್ವರೂಪ್ರವರ ಮುಂದಿನ ಜೀವನ ಮತ್ತು ಅವರ ರಾಜಕೀಯ ಜೀವನದಲ್ಲಿ ಯಶಸ್ಸನ್ನ ಕೊಡಲಿ. ಅದೇ ರೀತಿ ಮೈಲಾರಿ ಅವ್ರಿಗೂ ಅವರ ಅಭಿಮಾನ ಪರವಾಗಿ ಮೈಲಾರಿ ಅವರು ಶಾಲೆಗೆ ಚೇರ್ ಕೊಡಿಸಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ದೇವರು ಅವರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮಾಧ್ಯಮ ಮಿತ್ರದವ್ರಿಗೆ, ಇವತ್ತು ಏನು ನಮ್ಮ ಕಾಡುಕೊತ್ನಳ್ಳಿ ಯುವ ಮುಖಂಡರಾದಂಥ ಹಾಗೂ ವಕೀಲರಾದಂಥ ಶ್ರೀಯುತ ಸ್ವರೂಪ್ DS ವೀರಯ್ಯನವ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬನ ತಿಳಿಸ್ತಾ, ಇವತ್ತು ಈ ನಮ್ಮೂರ ಸರ್ಕಾರಿ ಶಾಲೆಯ ಶಾಲಾ ಮಕ್ಕಳಿಗೆ ಒಂದು ಚಳಿಗಾಲ ಇರೋದ್ರಿಂದ ಮಕ್ಕಳು ನೆಲದ ಮೇಲೆ ಕೂರ್ತಾ ಇದ್ರು. ಸೊ ಈ ಉದ್ದೇಶದಿಂದ ನಮ್ಮ ಒಂದು ರಂಜಿತ್ ಮೈಲಾರಿ ಅವರಿಗೆ ಒಂದು ಆಲೋಚನೆ ಬಂದು ನಾವಿಲ್ಲೊಂದು ಚೇರ್ ಕೊಡಿಸ್ಬೇಕು, ಈ ಮನುವಣ್ಣವರ ಬರ್ತಡೇ ಅಂದ್ರೆ ಸ್ವರೂಪಣ್ಣವರ ಬರ್ತಡೇಗೆ ಒಂದು ಚೇರ್ ಕೊಡಿಸ್ಬೇಕು ಅಂತ ಹೇಳಿ ಅವನ ಆಲೋಚನೆ ಬಂದಿತ್ತು. ಸೊ ಹಾಗಾಗಿ ನಾವು ಈ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಚೇರ್ ವಿತರಣಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಸೊ ಇದನ್ನ ನಾವು ಮುಂದೊಂದು ದಿನ ಇಡೀ ಶಾಲೆಗೆ ವಿಸ್ತರಣೆ ಮಾಡುವಂತ ಕೆಲಸನೂ ಮಾಡಬೇಕು ಅಂತೇಳಿ ನಮ್ಮ ಮನಸ್ಸಲ್ಲಿ ಈಗ ಆಲ್ಮೋಸ್ಟ್ ಇರೋದ್ರಿಂದ ಇವತ್ತು ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಶುಭ ಕೋರ್ತಾ, ಮುಂದೆ ಅವರ ರಾಜಕೀಯ ಭವಿಷ್ಯಕ್ಕೆ ಹಾಗೂ ಅವರ ಒಂದು ಒಳ್ಳೆಯತನಕ್ಕೆ ಎಲ್ಲದಕ್ಕೂ ಶುಭವಾಗಲಿ ಅಂತ ಈ ಮೂಲಕ ಹಾರೈಸ್ತಾ, ಹುಟ್ಟುಹಬ್ಬ ಶುಭ ಕೋರ್ತಾ ನನ್ನ ಎರಡು ಮಾತನ್ನ ಮುಗಿಸಕ್ಕೆ ಇಷ್ಟಪಡ್ತೀನಿ.